So next asana practice ಮಾಡೋಣ, ಉತ್ತಿತ ಪಾರ್ಶ್ವಕೋನಾಸನ. ಸೊ ಪಾರ್ಶ್ವಕೋನಾಸನಗೂ ಕಾಲು ಎಷ್ಟಾಗತ್ತೋ ಅಷ್ಟು ವೈಡ್ ತಗೊಳ್ಳಿ. Okay, remember to slow breathe. Again we'll turn the right foot to the right side. Slowly bend the right knee. So ಜ್ಞಾಪಕ ಇಟ್ಕೊಳ್ಳಿ ಫ್ರೆಂಡ್ಸ್, ನೀವು ಈ ಆಸನ ಮಾಡಬೇಕಾದ್ರೆ ನೀ ಬೆಂಡ್ ಮಾಡ್ತೀರಲ್ಲ, ನಿಮ್ಮ ನೀ ನಿಮ್ಮ ಕಾಲಿನ ಬಿಗ್ ಟೋಗು ಮುಂದೆ ಹಿಂಗೆ ಹೋಗಬಾರ್ದು. ಓಕೆ, ಸೊ ನೈಂಟಿ ಡಿಗ್ರೀಸ್ನಲ್ಲಿ ಕಾಲಿರಬೇಕು. Okay, so take your hands to the shoulder level, breathe in. Slowly take the right hand below or behind the right foot. Left hand will go forward slowly, forty-five degree angle. ಎರಡು ಕಾಲು ಮ್ಯಾಟ್ ಮೇಲೆ ಪ್ರೆಸ್ ಆಗಿರಬೇಕು. ದೃಷ್ಟಿ look at your left hand finger tips. Breathe. One, two, three, four, five. Slowly inhale, come up. Exhale. ಮತ್ತೆ ಇದೇ ಆಸನನ ಲೆಫ್ಟ್ ಸೈಡ್ ಮಾಡೋಣ. Bend the left knee. Inhale, exhale, left hand down, right hand slowly forty-five degree angle. Breathe slowly. One, two, three, four, five. Slowly inhale, come up. Exhale, come back to Samasthiti. So ಉತ್ತಿತ ಪಾರ್ಶ್ವಕೋನಾಸನ practice ಮಾಡಿ, ಹೋಲ್ಡ್ ಮಾಡಿ ಆಸನ. ಬ್ರೀತ್ ಮಾಡೋದ್ರಿಂದ ನಮ್ಮ ಬಾಡಿಲಿರುವಂಥ ಇಡೀ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗ್ತಾ ಹೋಗುತ್ತೆ. ಮತ್ತು ನಮ್ಮ ಇಡೀ ಬಾಡಿನಲ್ಲಿರೋ ಮಸಲ್ಸು, ಜಾಯಿಂಟ್ಸು ಇದಕ್ಕೆಲ್ಲ ಒಳ್ಳೆ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಹೋಗುತ್ತೆ. ಮತ್ತು ನಮ್ಮ ಲಂಗ್ ಕೆಪಾಸಿಟಿ, ಸೊ ಕೋವಿಡ್ ಟೈಮಲ್ಲಿ ನಿಮ್ಗೆ ಗೊತ್ತಲ್ವಾ ಲಂಗ್ಸ್ದು ಎಷ್ಟು ಕಾಂಪ್ಲಿಕೇಶನ್ ಆಯಿತು. ಸೊ ಈ ಪಾರ್ಶ್ವಕೋನಾಸನ ಬಂದು ನಮ್ಮ ಲಂಗ್ಸ್ ಹೆಲ್ತ್ನ ಇಂಪ್ರೂವ್ ಮಾಡುತ್ತೆ.